ಹಾಯ್ ಹಲೋ ಫ್ರೆಂಡ್ಸ್, ಹೆಂಗಿದ್ರಿ? ಆರಾಮದಿರಿ? ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ್. ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊಂತೀನಿ ರೀ. ashfak naseem family vlogsನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್.
ಫ್ರೆಂಡ್ಸ್,
ಈಗ ನಾವು ಮದ್ವೆಗೆ ಹೋಗ್ತಾ ಇದೀವಿ ರೀ. ಸುಮನ್ ಮತ್ತು ಮಯೂಬ್ ಭಯ ನಮ್ಗೆ ಇನ್ವೈಟ್ ಮಾಡ್ಯಾರ. ಅವ್ರದ್ದು ಅಣ್ಣನ ಅಣ್ಣನ ಮಗಳ ಮದ್ವೆ ರೀ ಇವತ್ತು, ಸುಫಿಯಾನ್ ಮದ್ವೆ. ಹಾಗಾಗಿ ಇವತ್ತು ನಾವು ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿಂದ ನಾನು ಬ್ಲಾಗ್ ಏನು ಮದ್ವೆದು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಬರ್ರಿ ಫ್ರೆಂಡ್ಸ್, ಹೋಗಿ ಬರೋಣ. ಅಲ್ಲೇ ನಾನು ಕರ್ಕೊಂಡು. ಈಗ ನೋಡ್ರಿ ಫ್ರೆಂಡ್ಸ್, ನಾವು ಬೆಟಗೇರಿನೇ ವಸೀಮೆ. ಈಗ ನಾವು ಗದಗ್ನೇ ಇದ್ದೀವಿ ರೀ. ಸ್ವಲ್ಪ ನಾಷ್ಟ ಮಾಡೋಕ್ಕಿಲ್ಲೇ ನಿಂತ್ಕೊಂಡಿವಿ. ನಾಷ್ಟ ಮಾಡಿಂದ ಈಗ ನಾವು ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ್. ಅಲ್ಲಿ ಹೋಗಿಂದ ನಾನು ಬ್ಲಾಗ್ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಹೋಗೋಣ ನೋಡ್ರಿ ಫ್ರೆಂಡ್ಸ್.
ನಾಷ್ಟ ಇಲ್ಲ, ಊಟ ಮಾಡೋದ್ರಿಂದ
ಮತ್ತು ಮಗಳು ಇಲ್ಲಿ ಕುಂತಾಳ್ರಿ, ಮಗ ರೀ, ಎಲ್ಲರೂ ನಾವು ಹೋಗ್ತಾ ಇದ್ವಿ ನಮ್ಮ ಫ್ಯಾಮ್ಲಿ ಜೊತೆ.
ಇದು ಗಿಫ್ಟ್ ಐತ್ರಿ ಮಮ್ಮಿ, ಗಿಫ್ಟ್ ನೋಡ್ರಿ ಇಲ್ಲಿ.
ಹ್ಞೂ ಹೌದು, ಏನು ಮಾತಾಡ್ತೆ?
ನಾನ್ ಪ್ಯಾಕ್ ನಾನ್ ಪ್ಯಾಕ್ ಮಾಡೋದು ಗಿಫ್ಟ್.
ಮಕ್ಕೊಂಬಿಟ್ಟಿದ್ಲಿ ಮಕ್ಕೊಂಬಿಟ್ಟಿದ್ಲಿಕ್ಕಿ ಹೇರ್ಸ್ ನೋಡ್ರಿ ಹೆಂಗೆ ಮಾಡ್ಕೊಂಬಿಟ್ಟ. ಚಂದ ರೆಡಿ ಆಗಲ್ಲ ನಮ್ಮ ಮಗಳು ಚಾರು. ಡ್ರೆಸ್ ಮನ್ಯಾಗ ಬ್ಲಾಗ್ ಮಾಡ್ಬೇಕಂದ್ರೆ ಆಗಲಿಲ್ಲ ರೀ. ಇಲ್ಲಿ ಬಂದು ನಾವು ಹೋಗ್ತಾ ಇದೀವಲ್ಲ, ಹಂಗೆ ದಾರ್ಯಾಗ ಬ್ಲಾಗ್ ಮಾಡ್ತಾ ಇದ್ದೀವಿ. ಭಾಳ ಖುಷಿ ಆಗಿತ್ತು ರೀ ಫ್ರೆಂಡ್ಸ್. ಅವ್ರು ನಮ್ಗೆ ಇನ್ವೈಟ್ ಮಾಡಿದ್ರು. ಹಾಗಾಗಿ ಅಣ್ಣ ಮತ್ತು ಫೋನ್ ಮಾಡಿದ್ವಿ, ನಾವು ಬರಕತ್ವಿ ಅಂತ ಹೇಳಿ. ಬರ್ರಿ, ಅಲ್ಲಿ ಬಂದಿಂದ ಫೋ ಕಾಲ್ ಮಾಡಿರಿ ಅಂತಂದ್ರು ನಮ್ಗೆ. ಈಗ ನಾವು ಹೋಗ್ತಾ ಇದೀವಿ ನೋಡ್ರಿ. ನಮ್ಗಂತೂ ಭಾಳ ಖುಷಿ ಆಗಿತ್ತು ರೀ ಫ್ರೆಂಡ್ಸ್. ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿರಿ ವಿಡಿಯೋ ಎಲ್ಲರಿಗೂ ಇಷ್ಟ ಆದರೆ ಮದ್ವಿದು. ಓಕೆ ಫ್ರೆಂಡ್ಸ್, ನೋಡಿರಿ ಫ್ರೆಂಡ್ಸ್, ಇದು ದುಲ್ಹನ್ಗೆ ಇದು ಗಿಫ್ಟ್ ರೀ ನಮ್ಮ ಕಡೆಯಿಂದ ಸ್ಯಾರಿ. ಮತ್ತು ಇದಕ್ಕೆ ಪ್ಯಾಕಿಂಗ್ ಮಾಡಿಸ್ಬೇಕು ರೀ. ಹಾಗೆ ಬಂದುಬಿಟ್ಟಿದ್ದು ತೊಗೊಂಡು ಮತ್ತೆ ನಮ್ಗೆ ಪ್ಯಾಕಿಂಗ್ ಮಾಡಿ ಕೊಡಬೇಕು, ಚಲೋ ಅನ್ಸುತ್ತೆ ಅಂಥೇಳಿ ಮತ್ತೆ ಶಾಪಿಗೆ ಬಂದ್ವಿ. ನಾನು ನನ್ನ ನನ್ನ ಮಗಳು ರೀ ಫ್ರೆಂಡ್ಸ್. ನನ್ನ ಮಗಳಿಗೆ ಮತ್ತು ನಾ ಡ್ರೆಸ್ ಮ್ಯಾಚಿಂಗ್ ಸರ ಬೇಕಾಗಿತ್ತು. ಹಾಗಾಗಿ ಮತ್ತು ಲಿಪ್ಸ್ಟಿಕ್ಕು ಅದು ಮತ್ತು ಎಲ್ಲರೂ ಹೋಗ್ಬೇಕಂದ್ರೆ ಆಯ್ತು ರೀ. ಈಗ ಎಲ್ಲ ಹೊಸದ ಬೇಕು ನೋಡಿರಿ ಫ್ರೆಂಡ್ಸ್. ಈಗ ರಂಜಾನ್ ಹಬ್ಬದಾಗ ತೊಗೊಂಡಲ್ಲ ಎಲ್ಲ ಮ್ಯಾಚಿಂಗ್, ಅದು ಬೇಡ ಅಂದ್ರಿ. ಮತ್ತೆ ಈಗ ನೀವು ಬೇಕಂದ್ಲು. ಈಗ ಬಂದೀವಿ ರೀ. ಮತ್ತು ಮಗಳಿಗೆ ಇಷ್ಟ ಆಗಿದ್ದು ಕೊಡಿಸ್ಬೇಕು, ಕೊಡಿಸಿಲ್ಲ ಅಂದರೆ ಒಂಥರ ಮಾಡ್ಕೊಂಬಿಡ್ತಾಳೆ ರೀ. ಹಾಗಾಗಿ ಜಾರುಗೆ ಏನೇನು ಬೇಕು ಕ್ಲಿಪ್ಪು ಮತ್ತು ಬ್ಯಾಂಗಲ್ಸ್, ಸರಾರಿ ಮತ್ತು ಲಿಪ್ಸ್ಟಿಕ್ ಅದು ಇದು ಕೇಳಿದ್ಲು. ಮತ್ತು ಏನೇನು ಬೇಕೇ ಬೇಕಾಗಿತ್ತು ನಮ್ಗೆ ಎಲ್ಲ ನಾವು ತೊಗೊಂಡಿವಿ. ಮತ್ತು ಪ್ಯಾಕಿಂಗು ಮಾಡಿದರು. ಪಿಂಕ್ ಕಲರ್ ಬೇಕಾಗಿತ್ತು ಪ್ಯಾಕಿಂಗ್ ಕವರ್, ಅದು ಇದ್ದಿಲ್ಲ. ಹಾಗಾಗಿ ಗೋಲ್ಡನ್ ಪ್ಯಾಕಿಂಗ್ ಮಾಡ್ಯಾರ, ಚಲೋ ಆಗಿತ್ತು ಪ್ಯಾಕಿಂಗ್. ಈಗ ನೋಡಿರಿ ಫ್ರೆಂಡ್ಸ್, ಇದು ಫ್ಲವರ್ ನೋಡಕತ್ತಾಳ ನನ್ನ ಮಗಳು, ಭಾಳ ಇಷ್ಟ ಆಗುತ್ತಂತಕೀಗ. ಅದೇ ಈಗ ನೋಡಿ ಈಗ ಪ್ಯಾಕಿಂಗ್ ಅಂತೂ ಆಯಿತು. ಮತ್ತು ಬೇರೆಯವ್ರಿಗೂ ಕಸ್ಟಮರ್ ಬಂದಿದ್ದರು, ಅವ್ರಿಗೆ ಕೊಡಕತ್ತಾರ. ನಾವಂತೂ ಇಷ್ಟು ತೊಗೊಂಡಿವ್ರಿ ಫ್ರೆಂಡ್ಸ್. ಈಗ ಈ ಕಲರ್ ನನ್ಗೆ ನನಗೂ ಬರ್ತಾ ಮತ್ತು ಮಗಳಿಗೂ ಬರ್ತಾ ಅಂಥೇಳಿ ಇದು ಲಿಪ್ಸ್ಟಿಕ್ ನೋಡಕತ್ತೀವಿ. ನನ್ಗೆ ಸ ಚಾಕ್ಲೇಟಿ ಕಲರ್ ಅಂದರೆ ಭಾಳ ಇಷ್ಟ ಆಗುತ್ತೆ ರೀ. ಈಗ ನೋಡಿರಿ ಫ್ರೆಂಡ್ಸ್, ನಾವೆಲ್ಲ ರೆಡಿಯಾಗಿ ಮನ್ಯಾಗಂತೂ ಬ್ಲಾಗ್ ಮಾಡೋದು ಒಟ್ಟಾಗಲಿಲ್ಲ, ಟೈಮ್ ಇದ್ದಿಲ್ಲ, ಮೊದಲೇ ಲೇಟ್ ಆಗಿಬಿಟ್ಟಿತ್ತು ರೀ. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾವು ಹೋಗ್ತಾ ಇದ್ದೀವಿ. ಅಲ್ಲಿಂದ ಹೋಗಿಂದ ನಾನು ಬ್ಲಾಗ್ ಮದ್ವೆದು ಶೇರ್ ಮಾಡ್ತೀನಿ ರೀ ನಿಮ್ಮ ಜೊತೆ. ಈಗ ಈಗ ನೋಡಿರಿ ಫ್ರೆಂಡ್ಸ್, ನಾವು ನಾನು, ಹಸ್ಬೆಂಡ್, ಮಕ್ಕಳು, ನಮ್ಮ ಬ್ರದರ್ ರೀ. ಈಗ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್ ನಾವು.
वयस जाऊँ मैं बहुत
ಈಗ ನೋಡಿ ಫ್ರೆಂಡ್ಸ್, ನಾವು ಗದಗ್ಲಿಂದ ಇದು ಬೆಟಗೇರಿಲಿಂದ ಗದಗ ಹೋಗ್ತಾ ಇದ್ವಿ. ಗದಗಲ್ಲೇ ಸ್ಟಾಪ್ ಮಾಡಿದ್ರು ಬ್ರದರ್. ಈಗ ಇದು ಬದನೆಕಾಯಿ ಭಜ್ಜಿ ಮತ್ತು ಮಿರ್ಚಿ ಭಜ್ಜಿ ತೊಗೊಂಡ್ವಿ. ತೊಗೊಂಡು ಈಗ ಸ್ವಲ್ಪ ನಾಷ್ಟ ಆಯಿತು. ಈಗ ಬಂದ್ವಿ ನೋಡಿರಿ ಫ್ರೆಂಡ್ಸ್ ಈಗ ಹಾಲಿಗೆ. ಈಗ ಭಯ್ಯ ಕಾಲ್ ಮಾಡಿದ್ವಿ, ಅವ್ರು ಬರ್ತೀನಿ ಅಂತ ಹೇಳ್ಯಾರ. ಹಾಗಾಗಿ ಇಲ್ಲೇ ನಿಂತ್ಕೊಂಡಿವ್ರಿ. ಬಂದಿಂದ ಒಳಗೆ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ್ ನಾವು. ನಾನು, ಹಸ್ಬೆಂಡು, ಮಕ್ಕಳ ಜೊತೆ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಈಗ
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಮದ್ವೆಗೆ ಬಂದ್ವಿ. ಮತ್ತೆ ಇಲ್ಲಿ ಸುಮನ್ ಇದಾರ, ಇನ್ವೈಟ್ ಮಾಡಿದ್ರು ಸುಮನ್ ಮತ್ತೆ ಮೆಹಬೂಬ್ ಭಯ್ಯ.
ಹೌದ್ರಿ, ಖುಷಿ ಆತ್ರಿ ಪಾಪ ಬಂದಿದ್ಕ.
ಹಂಗಾಗಿ ಈಗ ನಾವು ಬಂದೀವಿ ನೋಡ್ರಿ ಫ್ರೆಂಡ್ಸ್. ನಮಗೂ ಬಹಳ ಖುಷಿ ಆಯ್ತ್ರಿ ಬಂದು.
ಕೇಳಿದಕ್ಕನ ಅಲ್ಲಿಂತ್ರ ಇಲ್ಲಿ ದೂರ್ಲಿಂತ್ರ ಬಂದಿರಲ್, ಬಾಳ ಖುಷಿ ಆತ್ರಿ.
ಹೌದ್ರಿ, ಹಂಗಾಗಿ ಈಗ ಎಲ್ಲಾರು ಮಾತಾಡಿವ್ರಿ ಫ್ರೆಂಡ್ಸ್. ಈಗ ಊಟಕ್ಕೆ ಕೂಡ್ಬೇಕ್ರಿ, ಹಂಗಾಗಿ ಇಲ್ಲಿ ಕುಂತೀವ್ರಿ ನಾವು. ಸುಮನ್ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿ ಮಸ್ತ್ ಕಾಣಕತ್ತಾರ, ಸೂಪರ್ ಆಗಿ. ಐದರ್ ದೇಖೋ.
ನೋಡಿ ಫ್ರೆಂಡ್, ಬಂದ ತಕ್ಷಣ ನಾವು ಆಂಟಿಗೂ ಮಾತಾಡಿದ್ವಿ. ಮತ್ತು ಇಲ್ಲಿ ನಸ್ರಿನ್ ಇದ್ದಾರ, ಮೆಹಬೂಬ್ ತಂಗಿ ಇದ್ದಾರ, ಎಲ್ಲರಿಗೂ ಮಾತಾಡೀವ್ರಿ. ಮತ್ತು ಊಟ ಮಾಡಿರಿ ಅಂತಂದರು. ಅವ್ರಿಗೆ ಕರೆದೀವಿ ನಾವು. ಎಲ್ಲರದು ಊಟ ಆಗೈತೆ ಅಂದ್ರಿ. ಸುಮನ್ ಅವ್ರದ್ದು ಆಗಿದ್ದಿಲ್ಲ ಇನ್ನೂ ಊಟ, ಆಮೇಲೆ ಮಾಡ್ತೀವಿ ಎಲ್ಲರೂ ನಾವು ಕೂಡಿ ಅಂತ ಹೇಳಿದರು. ಇದು ಬಗಾರ್ ರೈಸ್ ರೀ, ಮತ್ತು ಇದು ಚಿಕನ್ ಸಾರು ಮತ್ತು ದಾಲ್ಚಾ ಮಾಡಿದರು. ಮತ್ತು ಈಗ ನೋಡಿರಿ ಫ್ರೆಂಡ್ಸ್, ಊಟ ಆಗಿಂದ ನಾನು ಮತ್ತು ನನ್ನ ಮಗಳು ಚಾಯ್ ಎಂಜಾಯ್ ಮಾಡಕತ್ತೀವಿ ರೀ.
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡ್ಕೊಂಡು ಈಗ ಮದ್ಮಗಳಿಗೆ ನೋಡಕ್ ಹೋಗ್ತಾ ಇದ್ದೀರಿ ಮೇಲೆ. ಈಗ ನೋಡಿ ಫ್ರೆಂಡ್ಸ್, ಸುಮನ್ ಅಂತೂ ಬಹಳ ಸೂಪರ್ ಆಗಿ ಕಾಣಕತ್ತಾರ. ಈಗ ಊಟನು ಊಟನೂ ಮಾಡ್ಸಿದ್ರು ನಮ್ಗ.
Thanks ರೀಪ.
ಊಟ ಮಾಡಿ ಮತ್ ನಾನು ನನ್ನ ಮಗಳು ಈಗ ಮದ್ಮಗಳಿಗೆ ನೋಡಕ್ ಹೋಗ್ತಾ ಇದೀವಿ.
ಹ್ಮ್ ಮದ್ಮಗ್ ಕಡೆ ಹೋಗಂಬಾ ಅಪ್ಪ, ಮದ್ಮಗಳ್ ಭೇಟಿ ಮಾಡಿಸ್ತೀನಿ. ಎಲ್ಲ ನಮ್ಮ ಅಕ್ಕಾರ ಅದಾರ್ರಿ, ಎಲ್ಲಾರ್ಗು ಭೇಟಿ ಮಾಡ್ತೀನಿ ಅಂತ ಬರ್ರಿ.
ಹಾ, ಆಯ್ತು, ಹೋಗೋಣ.
ಬರ್ರಿ.
ಸುಮನ್ ನಮಗೆ ದುಲ್ಹನ್ಗೆ ನೋಡೋಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ರೀ. ನಾನು ಮತ್ತು ನನ್ನ ಮಗಳು ಬಂದೀವಿ ರೀ. ಈಗ ಹಾಲ್ ಒಳಗೆ ಹೋಗ್ಬೇಕು ಫ್ರೆಂಡ್ಸ್. ದುಲ್ಹನ್ಗೆ ಭೇಟಿಯಾಗಿ ಸ್ವಲ್ಪ ಗಿಫ್ಟ್ ಕೊಟ್ಟು ಮತ್ತು ಇಲ್ಲೇ ಇವ್ರದ್ದು ಡಾನ್ಸ್ ಪ್ರೋಗ್ರಾಮ್ ಫಂಕ್ಷನ್ ಇದೆ. ನಾನು ಗಿಫ್ಟ್ ಕೊಟ್ಟಿದ್ದಷ್ಟೇ ಫೋಟೋ ಶೂಟ್ ಮಾಡ್ಕೊಂಡೇನಿ.
ಅದಿ ತಮನ್ನ ಡ್ರೆಸ್ ಸೂಪರ್ ಆಗಿ ಕಾಣ್ಸಕತ್ತೈತ, ಭಾರಿ
ಹಾ, ಆರಾಮಾಗಿದ್ದೀನಿ. ಹೌದು.
ಕ್ಯೂಟ್ ಆಗಿ ಕಾಣ್ಸಕತ್ತಿ ನೋಡಿ. ಊಟ ಮಾಡಿಲ್ಲ ತೂ ಜಾರು ಖಾನಾ ಖಾಯಿ ಊಟ ಮಾಡಿ ನೋಡ್ರಿ.
ಹ್ಮ್.
ಜಾರು ಭಾಳ ಇಷ್ಟ ರೀ ತಮನ್ನ ಅಂದ್ರೆ. ತಮನ್ನಾಗನು ಜಾರು ಭಾಳ ಇಷ್ಟ ಅಂತ್ರಿ. ಈಗ ನಾನು ತಮನ್ನ ಮತ್ತೆ ನನ್ನ ಮಗಳು ಇಲ್ಲಿ ಕುಂತೀವ್ರಿ ಫ್ರೆಂಡ್ಸ್. ತಮನ್ನ ಅಂದ್ರೆ ಭಾಳ ಇಷ್ಟ ರೀ, ನನಗೂ ಇಷ್ಟ, ನನ್ನ ಮಗಳಿಗೂ ಇಷ್ಟ ರೀ ಫ್ರೆಂಡ್ಸ್. ಹಂಗಾಗಿ ಈಗ ಮದ್ಮಗಳಿಗೆ ನೋಡಿ ಇಲ್ಲಿ ಬಂದೀವ್ರಿ. ಈಗ ಜಾರು ಕುಂತಾರ್ರಿ.
ಈಗ ನೋಡಿ ಫ್ರೆಂಡ್ಸ್, ತಮ್ಮ ನನ್ನ ಜೊತೆ ಜಾರು ಕುಂತಾಳ್ರಿ. ಜಾರು ಮತ್ತು ತಮ್ಮನ ಮಾತು ಭಾಳ ಕ್ಯೂಟ್ ಆಗಿರ್ತಾರೆ, ನೋಡಿರ್ಬೋದು ನೀವು ವಿಡಿಯೋದಾಗ. ತಮ್ಮನ್ನ ತದೊಳ್ತಾಳ್ರಿ, ನನ್ನ ಮಗಳು ಜಾರನ್ನ ತದೊಳ್ತಾಳ್ರಿ. ಹಂಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಈಗ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ. ಸುಮನ್ ದುಲ್ಹನ್ಗೆ ರೆಡಿ ಮಾಡಕತ್ತಾರ. ಇಲ್ಲಿ ಕೂಡ್ರಿ ಅಪ್ಪ ಅಂತಂದರು. ಮತ್ತು ನಾನು ಮತ್ತು ಮಕ್ಕಳು ನೋಮಾನ್ ಆಂಟಿ ಕುಂತ್ಕೊಂಡಾರ, ಮತ್ತು ಮೆಹಬೂಬ್ ಇದಾರೆ ಇಲ್ಲಿ. ಈಗ ನೋಡಿರಿ ಫ್ರೆಂಡ್ಸ್, ಸಾನಿಯಾ ಮತ್ತು ಅವು ತಂಗಿಯರ ಜೊತೆ ಡಾನ್ಸ್ ನಡೆದೈತ್ರಿ. ಸಾನಿಯಂದಂತೂ ಇದು ಡ್ರೆಸ್ ಭಾಳ ಸೂಪರಾಗಿತ್ತು, ನಾನು ನೋಡಿ ಭಾಳ ಖುಷಿ ಆಯ್ತು. ಸಾನಿಯಾಗಂದೆ ನಾನು, ಡ್ರೆಸ್ ನೋಡು ಎಷ್ಟು ಚಂದ ಕಾಣಕತ್ತೀನಿ ಅಂತ. Thanks aunty ಅಂತಂದ್ರು ಅವರು. ಈಗ ನೋಡಿ ಫ್ರೆಂಡ್ಸ್, ಮಗನು ಎಂಜಾಯ್ ಮಾಡಕತ್ತಾನ ಡ್ಯಾನ್ಸ್ ನೋಡಿ. ಈಗ ಇವ್ರದಂತೂ ಒಂದು ನಾಲ್ಕು ಮೂರು ನಾಲ್ಕು ಡ್ಯಾನ್ಸ್ ಇದ್ವು. ಸುಮನು ಇದ್ದಾರ, ಮತ್ತು ಮೆಹಬೂಬ್ ಇದ್ದಾರ, ಮತ್ತು ಹಸ್ಬೆಂಡು ಬ್ರದರ್ ಮಗ ರೀ. ಏನೋ ಕೆಳಗಿದ್ರು ಬಂದಿದ್ದಿಲ್ಲ, ಮಗ ಅಷ್ಟೇ ಬಂದಿದ್ದ. ಮತ್ತು ನಮ್ಮ ಹಸ್ಬೆಂಡ್ಗೂ ಕರ್ಕೊಂಡೆ ನಾನು, ಅವರು ಬಂದರು. ಈಗ ಬಂದಿಂದ ಇವ್ರಿಗೆ ಮಾತಾಡಿ ಇವ್ರದ್ದು ಫಂಕ್ಷನ್ ಆಗಿಂದ ದುಲ್ಹನ್ಗೆ ಕಳಿಸ್ತಾರೆ ರೀ ಅವರು. ಕಳ್ಸಿಂದ ಮತ್ತು ನಾವು ಸ್ವಲ್ಪ ನಮ್ಮದು ಶಾಪಿಂಗ್ ಇದೆ, ಹಾಗಾಗಿ ಮತ್ತೆ ಅಲ್ಲಿನೂ ಹೋಗಬೇಕು. ಅಲ್ಲಿ ಫಸ್ಟ್ ಮತ್ತೆ ಟೈಮ್ ಆಗಿಬಿಡುತ್ತೆ, ಮತ್ತು ನಮ್ಗೆ ಬರೋಕ್ಕೆ ಟೈಮ್ ಇರೋಂಗಿಲ್ಲ, ಲೇಟ್ ಆಗುತ್ತೆ ಅಂಥೇಳಿ ಮತ್ತು ಸುಮನ್ಗೆ ಮತ್ತು ಮಹಬೂಬ್ಯಾಗ ಹೇಳಿ ನಾವು ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಬೇಕು ರೀ. ಇದು ನೋಡಿರಿ ಫ್ರೆಂಡ್ಸ್, ಡಾನ್ಸ್ ಅಂತೂ ಸೂಪರಾಗಿ ಮಾಡಿದ್ರು ಮಕ್ಕಳು. ಇಲ್ಲಿ ಮೆಹಬೂಬ್ ತಂಗಿ ಇದ್ದಾರೆ ರೀ, ಮತ್ತು ಆಂಟಿ ಮತ್ತು ಅವರು ಎಲ್ಲರೂ ಇದ್ರು.
ನೋಡ್ರಿ ಫ್ರೆಂಡ್ಸ್, ಈಗ ಮದ್ವೆಗೆ ಬಂದಿದ್ವಿ ನಾನು ಮತ್ತು ನನ್ನ ಹಸ್ಬೆಂಡ್ ಮಕ್ಕಳ ಜೊತೆ ಬಂದಿದ್ವಿ. ಈಗ ನಾವು ಹೋಗ್ತಾ ಇದ್ವಿ, ಸ್ವಲ್ಪ ಹೊರಗಡೆ ಹೋಗಿ ಮತ್ತೆ ಬ್ಲಾಗ್ನಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಯಾರು ಆ ಬೇಟ.
ಈಗ ನೋಡಿರಿ ಫ್ರೆಂಡ್ಸ್, ಸುಮನ್ಗೆ ಮತ್ತು ಮೆಹಬೂಬಾಗೆ ಹೇಳಿ ನಾವು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀವಿ ಅಂಥೇಳಿ ಈಗ ಸ್ವಲ್ಪ ಶಾಪಿಂಗ್ ಇದೆ ರೀ ನಮ್ಮದು, ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ವಿ. ಮಕ್ಕಳಿಗೇನು ಮತ್ತು ಏನೋ ಬೇಕಂತ್ರಿ ಸ್ನ್ಯಾಕ್ಸ್ ಅವ್ರಿಗೆ, ಹಾಗಾಗಿ ಯಾವಾಗಲೂ ನಾವು ಹುಬ್ಳಿಗೆ ಬಂದರೆ ನಾವು ಹೋಗಿ ಬರ್ತೀವಿ ರೀ. ಮತ್ತು ಈಗ ನೋಡಿರಿ ಫ್ರೆಂಡ್ಸ್, ನಾನು ಮಾರ್ಕೆಟ್ಗೆ ಹೋಗಿಂದ ಅಲ್ಲಿಂದ ನಾನು ಕ್ಲಿಪ್ ಶೇರ್ ಮಾಡ್ತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ್, ಹೋಗೋಣ ಬರ್ರಿ ಹುಬ್ಳಿ ಮಾರ್ಕೆಟ್ಗೆ, ನೋಡ್ಕೊಂಬರೋಣ ಏನೇನಿದೆ ಮತ್ತು ಮಕ್ಳಿಗೆ ಏನು ಬೇಕು ಎಲ್ಲ ಅವ್ರಿಗೆ ಕೊಡಿಸ್ಕೊಂಡು, ಮತ್ತು ಮಕ್ಕಳು ಖುಷಿ ಇದ್ದರೆ ನಾವು ಖುಷಿ ಇದ್ದಂಗೆ. ನಾನು ಮತ್ತು ಹಸ್ಬೆಂಡು ಮತ್ತು ನನ್ನ ಮಗ ಇಲ್ಲಿ ಮುಂದೆ ಕುಂತ್ಕೊಂಡಾನ್ರಿ. ಹಸ್ಬೆಂಡ್ ಮುಂದೆ ಕುಂತ್ಕೊಂಡಿದ್ರು ಕೂತಿದ್ರು, ಮತ್ತು ಮಗ ನಾನು ಕೂಡ್ತೀನಿ ಅಂಥೇಳಿ ಅಲ್ಲಿ ಪಪ್ಪ ಅವರು ಹಿಂದೆ ಬಂದರು. ನೋಮಾನ್ ಮುಂದೆ ಕೂತಾನ್ರಿ. ಈಗ ನೋಡಿರಿ, ನಾವು ಇದು ಹೋಟೆಲ್ಗೆ ಬಂದೀವಿ ರೀ ಫ್ರೆಂಡ್ಸ್. ಪಾನಿಪುರಿ ತಿಂತೀನಿ ಅಂದರು ಮಕ್ಕಳು. ಇಲ್ಲೇ ಪಾನಿಪುರಿ ಭಾಳ ಫೇಮಸ್ ರೀ. ನಮ್ಮ ಬ್ರದರ್ ಇಲ್ಲೇ ಹೋಗೋಣ ಬರ್ರಿ ಅಂತ ಹೇಳಿ ಕರ್ಕೊಂಬಂದರು. ಈಗ ನೋಡಿರಿ ಫ್ರೆಂಡ್ಸ್, ಈಗ ಎಲ್ಲ ನಾವು ಫ್ರೆಶ್ ಅಪ್ ಆದ್ವಿ, ಮತ್ತು ವಾಶ್ರೂಮ್ಗೂ ಹೋಗಿದ್ರು ಮಕ್ಕಳು. ಹಾಗಾಗಿ ಹೋಗಿ ಈಗ ಬ್ರದರ್ ಬಂದಿಲ್ಲರಿ ನಾ, ಅವ್ರು ಬಂದಿಂದ ನಾವು ಪಾನಿಪುರಿ ತಿಂದು ಮತ್ತೆ ಇದು ದುರ್ಗದ ಬೈಲ್ ಮಾರ್ಕೆಟ್ಗೆ ಹೋಗ್ತೀವಿ ರೀ ಫ್ರೆಂಡ್ಸ್. ಅಲ್ಲಿ ಹೋಗಿ ಸ್ವಲ್ಪ ನಮಗೂ ಶಾಪಿಂಗ್ ಮಾಡೋದಿದ್ದೆ ರೀ ಅಲ್ಲೇ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಸ್ವಲ್ಪ ರೆಸ್ಟ್ ಮಾಡಾಕತ್ತೀವಿ. ಫುಲ್ ಟೈರ್ಡ್ ಆಗಿಬಿಟ್ಟಿತ್ರಿ ಅಲ್ಲಿಂದ ಬಂದ್ವಿಯಲ್ಲ. ಮತ್ತು ಊಟ ಅಂತೂ ಮಾಡ್ಕೊಂಬಂದ್ವಿ. ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತೆ, ಸ್ನ್ಯಾಕ್ಸ್ ತಿಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ವಾಶ್ರೂಮ್ಗೆಲ್ಲ ಹೋಗಿ ಬಂದರು ಇವರು. ಫ್ರೆಶ್ ಆಗ್ಯಾರ ಈಗ ಆಗಿ. ಮತ್ತು ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮದು ಫೋಟೋ ಶೂಟ್ ನಡ್ತೈತೆ. ನಮ್ಮ ಬ್ರದರ್ ಫೋಟೋ ಶೂಟ್ ಮಾಡಕತ್ತಾರ ಅವರು. ಮತ್ತು ಈಗ ನೋಮಾಂದು ಫೋಟೋ ಶೂಟ್ ಆಯಿತು, ಮತ್ತು ಜಾರುದು ಫೋಟೋ ಶೂಟ್ ಆಯಿತು. ಈಗ ನಂದು ನನ್ನ ಹಸ್ಬೆಂಡ್ ನೋಡಿರಿ ಫ್ರೆಂಡ್ಸ್, ಭಾಳ ದಿನ ಆಗಿಂದ ಈಗ ಫೋಟೋ ಶೂಟ್ ನಡ್ದೈತ್ರಿ. ಏನ ಇದು ಖುಷಿ ಇವತ್ತಂತೂ ನಮ್ಗೆ ಭಾಳ ಖುಷಿ ಆಯ್ತು ನೋಡಿರಿ ಫ್ರೆಂಡ್ಸ್. ನಮ್ಮ ಇದ್ರದ್ದು ಖುಷಿ ಅಂತೂ ಹೇಳೋಕ್ಕಾಗಲ್ಲ. ನನಗಂತೂ ಭಾಳ ಇವತ್ತು ಬಂದೂ ಖುಷಿ ಆಯಿತು, ಅವ್ರಿಗೆ ಮೀಟ್ ಆಗನು ಖುಷಿ ಆಯಿತು. ಮತ್ತು ಮೆಹಬೂಬ್ ಆರಾಮಿದ್ದಿಲ್ಲಲ್ಲ, ಬರ್ಬೇಕು ಬರ್ಬೇಕಂದ್ರೆ ಭಾಳ ದಿನಲಿಂದ ಐತ್ರಿ, ಬರೋಕ್ಕನ ಆಗಲಿಲ್ಲ ರೀ ನನ್ಗೆ ಒಟ್ಟು. ಈಗ ನೋಡಿರಿ ಫ್ರೆಂಡ್ಸ್, ಈ ಮದ್ವೆನೂ ಆಯಿತು, ಎರಡು ಕೆಲಸನೂ ಆತು ರೀ. ಮೆಹಬೂಬ್ ಬ್ಯಾಗ್ ಮಾತಾಡ್ದಂಗೆ ಆಯ್ತು, ಮತ್ತು ಮದ್ವೆನೂ ಆತು ರೀ ನಮ್ಮದು. ಈಗ ನೋಡಿರಿ ಫ್ರೆಂಡ್ಸ್, ಮಕ್ಕಳಂತೂ ಫುಲ್ ಎಂಜಾಯ್ ಮಾಡಕತ್ತಾರ. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮ ಬ್ರದರ್ ಇಲ್ಲಿ ಕುಂತ್ಕೊಂಡಾರ. ಈಗ ಹಸ್ಬೆಂಡ್, ಬ್ರದರ್, ಜಾರು ಮೇಡಮ್ಮು ಮತ್ತು ನಮ್ಮ ಮಗ ರೀ. ಈಗ ನಾವು ಕೆಳಗೆ ಹೋಗ್ತಾ ಇದ್ದೀವಿ. ನಮ್ದಂತೂ ಪಾನಿಪುರಿ ಸ್ನ್ಯಾಕ್ಸ್ ಇವ್ರು ತಿಂದರು, ಎಲ್ಲರಿಗೂ ಇಷ್ಟ ರೀ ಪಾನಿಪುರಿ. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾವು ಬಂದ್ವಿ. ಬಂದಿಂದ ಜಾರು ತಮ್ಮನ್ನಾಗ ನೆನ್ಪು ಮಾಡ್ಕೊಂಡ್ಲು, ತಮ್ಮನ್ನ ಕರ್ಕೊಂಬರ್ಬೇಕಿತ್ತು ಅಂತ. ಫಂಕ್ಷನ್ ಇತ್ತಲ್ರಿ, ಅವ್ರಿಗೂ ಕರ್ಕೊಂಬರ್ಬೇಕಂತ ಹೇಳಿ ಮಾಡಿದ್ವಿ ನಾವು. ಮತ್ತು ಫಂಕ್ಷನ್ ಬಿಟ್ಟು ಬರಂಗಿಲ್ಲ, ಮತ್ತು ಏನಾರು ಅಂತಾರ ಅಂಥೇಳಿ ನಾವು ಅವರು ಬಂದು ಕರ್ಕೊಂಬಂದಿಲ್ಲ ರೀ. ನೆಕ್ಸ್ಟ್ ಟೈಮ್ ನೋಡೋಣ ಫ್ರೆಂಡ್ಸ್. ಈಗ ನೋಡಿರಿ ಮಾರ್ಕೆಟ್ ಬಂದ್ವಿ. ಇದು ದುರ್ಗದ ಬಲ್ ಮಾರ್ಕೆಟ್ ರೀ ಇದು. ಇದು ವೆಜಿಟೇಬಲ್ಸು ಮತ್ತು ಫ್ರೂಟ್ಸು ಎಲ್ಲ ಥರ ಇಲ್ಲೇ ಸಿಗ್ತಾವ್ರಿ ಫ್ರೆಂಡ್ಸ್. ಸ್ವಲ್ಪ ಫ್ರೂಟ್ಸನ್ನ ಬೇಕಿತ್ತು ನಮ್ಗೆ, ಫ್ರೂಟ್ಸ್ ತೊಗೊಂಡು ಈಗ ನೋಡಿರಿ ಫ್ರೆಂಡ್ಸ್, ಮಾರ್ಕೆಟ್ನಾಗ ಎಲ್ಲ ನಂಗೆ ಭಾಳ ಇಷ್ಟ ಆದರು. ನಂದು ಚಹಾ ಕಪ್ ಇದ್ದಿಲ್ಲ, ಅದು ನೋಡ್ತಾ ಇದ್ದೆ, ಮತ್ತು ನಮ್ಗೆ ಇಷ್ಟ ಆಗಿಲ್ಲ ರೀ ಫ್ರೆಂಡ್ಸ್. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಮಾವಿನ ಹಣ್ಣು.
ನೋಡ್ರಿ ಫ್ರೆಂಡ್ಸ್, ಈಗ ನಾನು ಮೆಹಬೂಬ್ ಅವ್ರ ಮನೆಗೆ ಬಂದೀನಿ.
ಈಗ ಮೆಹಬೂಬ್ ಮನೆಗೆ ಬಂದ್ವಿ.
ಅಣ್ಣಗೆ ಆರಾಮಿದ್ದಿಲ್ಲ ಭಯ್ಯಾಗ, ಹಂಗಾಗಿ ಈಗ ಮನೆಗೆ ಬಂದ್ವಿ. ಮನೆಗೆ ಬಂದು ಎಲ್ಲ ಊಟ ಎಲ್ಲ ಮಾಡಿವಿ. ಈಗ ಭಾಳ ಹೊತ್ತಾತ್ರಿ ನಾವು ಬಂದು ಮದ್ವೆಲಿಂದ ಮತ್ತೆ ಇಲ್ಲಿ ಬಂದ್ವಿ. ಆರಾಮದ ಆರಾಮನೇ ಇದ್ದಿಲ್ಲಲ್ಲ, ಬರ್ಬೇಕಂದ್ರೆ ಬ ಆಗಲೇ ಇಲ್ರಿ ನಂಗೆ ಬಂದು ಮಾತಾಡೋಕೆ. ಹಾಗಾಗಿ ಈಗ ಬಂದು ಮಾತಾಡೀನಿ ರೀ. ಅವ್ರಿಗೆ ಭಾಳ ಆರಾಮಿದ್ದಿಲ್ಲ, ಈಗ ಸ್ವಲ್ಪ ಆರಾಮ ಐತಂತ್ರಿ ಭಯ್ಯಾಗ.
ಹ್ಞೂ
ಭಯ್ಯ ಆರಾಮಿದ್ರಿ?
ಆರಾಮದ ನೋಡ್ರಿ.
ಹಾಂ
ಈಗ ಇದು ತಗೋತೀನಿ ಗುಳಿಗೆ ರೀ.
ಹಾಂ ಹಾಂ
ಈಗ ಒಂದೊಂದು ತೊಗೊಂಡೆ ರೀ, ಇನ್ನೊಂದು ತಗೋಬೇಕು.
ಹಾಂ ಹಾಂ ಹಾಂ
ಇನ್ನೊಂದು ಗುಳಿಗೆ ಐತ್ರಿ. ಈಗ ನಿನ್ನೆಲಿಂದ ಸ್ವಲ್ಪ ಆರಾಮ ಸರ್ ನನಗೆ.
ನೋಡ್ರಿ.
ಮತ್ತೆ ನೀವು ಬಂದಿರಿ ಬೆಟ್ಟಾಗಕ್ಕೆ, ಮತ್ತೆ ಬಯ್ಯಾರ್ ಬಂದಾರೆ, ಆಮೇಲೆ ನಿಮ್ಮ ತಮ್ಮಾರ್ ಬಂದಾರೆ.
ಹೌದ್ರಿ. ಹಾಂ, ಎಲ್ಲಾರು ಬಂದೀವ್ರಿ ನಾವು.
ನಿಮಗೆಲ್ಲ ನೋಡಿ ನನಗಂತೂ ಭಾಳ ಖುಷಿ ಆಯ್ತ್ರಿ.
ಸುಮನ್ ಮತ್ತೆ ಸಾನಿಯಾ ಇಲ್ಲಿ ಇದಾರ್ರಿ. ನಾವ್ ಹೋಗ್ತಾ ಇದ್ದೀವ್ರಿ, ಮತ್ತ ಆಂಟಿ ಅಲ್ಲಿಂದ ಊಟ.
ಸುಮನ್ ಕೆಲಸ ಗೊತ್ತೇನ್ರಿ ಅಪ್ರ? ಅಪ್ರ ಸುಮನ್ ಕೆಲಸ ಗೊತ್ತೇನ್ರಿ?
ಆ ಹಾ
ಎಂಟೂವರೆ ಆದ್ರೆ ತಾಟ್ ತುಂಬಾ ಒಂದ್ ಏನಂತಾರ ಅದ, ಉಪ್ಪಿಲಿದ್ದ ಸಾರು, ಟಮಾಟಿಲಿದ್ದ ಸಾರು, ಈ ಸ್ವಲ್ಪ ಅನ್ನ ಕೊಡೋದು, ಆಮ್ಯಾಗ ಮೊಸರಲ್ಲ,
ಹಾ
ಹಾ, ಮಜ್ಜಿಗೆ ಮೊಸರ.
ಆಮ್ಯಾಗ ಎಂಟೂವರೆಗೆ ಅಷ್ಟು ಕೊಟ್ಟೆ ಮೂರು ಗುಳಿಗೆ ಕೈಯಾಗ ಕೊಟ್ಟು ಕುಂತ್ಬಿಡ್ತಾಳ್ರಿ ಆಕಿ.
ಹಾ ಮತ್ ನಿಮ್ಗೆ ಆರಾಮ ಆಗ್ಬೇಕಲ್ರಿ.
ಸುಮನ್ ಭಾಳ ಕೇರ್ ಮಾಡ್ತಾರ್ರಿ ಭಯ್ಯಾಗ, ಮಹಬೂಬ್ ಭಯ್ಯಾಗ.
ಅವರೆಲ್ಲ ಚಿಕನ್ ಮಟನ್ ತಿಂದಾರ ಅಪ್ಪ. ಈಗ ಸೊಪ್ಪ ಉಂಡ್ರ ಅನ್ನೋದ್ರಾಗಂದ್ರ ಹೋಗೋದಿಲ್ರಿ ಅವ್ರಿಗೆ.
ಹೌದೌದು
ಎಲ್ಲಾರು ಸೊರ್ಗ್ಯಾರ ಸೊರ್ಗ್ಯಾರ ಅಂತಾರ ವಿಡಿಯೋದಾಗ ಎಲ್ಲಾರು.
ಹೌದೌದು, ಹೋಗಲ್ರಿ.
ಹಿಂಗಾಗಿ ಸೊರ್ಗ್ಯಾರ್ರಿ ಅವ್ರು.
ಹೌದ್ರಿ, ಮತ್ತೆ ಚಿಕನ್ ಮಟನ್ ತಿಂದ್ರೆ ಸ್ವಲ್ಪ ದಪ್ಪ ಆಗ್ತಾರ.
ದಪ್ಪ ಆಗ್ಬಿಡ್ತಾರೆ. ಪರೋಟ ಚಪಾತಿ ತಿಂದಾರ್ರಿ ಅವ್ರು.
ಹೌದ್ರಿ.
ಈಗ ಎಲ್ಲಿ ಹಂಗಾಗಿ ಕೊಟ್ಟಿನಂತೆ ಆರಾಮಾಗೈತ್ರಿ ಅವ್ರಿಗೆ.
ಈಗ ನೋಡಿ ಫ್ರೆಂಡ್ಸ್, ಭಯ್ಯ ಮತ್ತು ಸುಮನ್ ಆಂಟಿನ ಇನ್ವೈಟ್ ಮಾಡಿದ್ರು ನಮ್ಗೆ. ಮದ್ವಿನ ಮದ್ವಿಗನ ಬಂದ್ವಿ ರೀ, ಸುಫಿಯಾನ್ ಮದ್ವಿಗೆ.
ಹೌದ್ರಿ.
ಮದ್ವೆ ಅಂತೂ ಫುಲ್ ಗ್ರ್ಯಾಂಡ್, ಭಾಳ ಮಸ್ತ್ ಆತ್ರಿ. ಊಟ ಎಲ್ಲ ಮಾಡಿವಿ, ಮಾಡಿ ಮತ್ತೆ ಸ್ವಲ್ಪ ಹೊರಗೆ ಹೋಗಿದ್ವಿ ನಾವು.
ಹಾ.
ಮತ್ತೀಗ ಭಯ್ಯಾಗ ಮಾತಾಡ್ಬೇಕಂತ ಹೇಳಿ ಮನೆಗೆ ಬಂದಿವ್ರಿ. ಪಾಪ ಅವ್ರ ಫಂಕ್ಷನ್ ಬಿಟ್ಟು ನಮಗೋಸ್ಕರ ಇಲ್ಲೇ ಇದ್ದಾರ್ರಿ. ಮತ್ತು ಆಂಟಿ ಎಲ್ಲ ಅಡ್ಗೆ ಕಳ್ಸಿದ್ರು ಅಲ್ಲಿಂದ, ಪಾಪ ಅವ್ರು ಬಂದಾರಂತ ಹೇಳಿ ನಮಗೋಸ್ಕರ ಫಂಕ್ಷನ್ ಬಿಟ್ಟು ಇಲ್ಲೇ ಇದ್ದಾರ್ರಿ ಇವರು.
ಅಯ್ಯ ಅಲ್ಲಪ್ಪ, ನಾವು ಕರ್ದದ್ ಒಂದೊಂದ್ ಮಾತಿಗೆ ನೀವು ಅಷ್ಟು ದೂರ ಬೆಲೆ ಕೊಟ್ಟು ಬಂದಿರ್ ನೀವು. ಭಯ್ಯನ್ ಕರ್ಕೊಂಡು ಮಕ್ಳು ಕರ್ಕೊಂಡು ಆ ಮತ್ತ ಫಂಕ್ಷನ್ ಬಂದ್ ನಮಗೂ ಬಾಳ ಖುಷಿ ಆತ್ರಿ, ಅಮ್ಮಗೂನು ಖುಷಿ ಆತ್ರಿ.
ಇರಲಿ. ಹ್ಞೂ ರೀ. ಮತ್ತೆ ನಾನು ಮೊದಲೇ ಬರ್ ಬಂದು ಮಾತಾಡ್ಬೇಕು, ಹೋಗಿ ಮಾತಾಡಿ ಹೋಗ್ಬೇಕಂತ ಹೇಳಿ ಇದು ಬರ್ತೀನಿ ಅಂತ ಹೇಳ್ತೀರಿ, ಬರಾಕನ ಆಗ್ಲಿಲ್ರಿ ನನ್ಗೆ.
ಇವ್ರಿಗೆ ಆರಾಮ್ ಇಲ್ದಾಗನ ಹೇಳಿದ್ರಿ ಇವ್ರು, ನಾವ್ ಬರ್ತೀವ್ರಿ ಬಯ್ಯನ್ ಮಾತಾಡ್ಸಾಕ ಅಂತಂದ್ ಹೇಳಿ.
ಹಾಗಾಗಿ
ನಾವೇನ್ ಅಂದಿದ್ರಿ, ನಮ್ ಮನ್ಯಾಗ ಮದ್ವಿ ಐತ್ರಿ, ಮದ್ವಿಗೂ ಆಕತಿ ಮತ್ ಇವ್ರ ಮಾತಾಡ್ಸಂಗ ಆಕತಿ, ಮದ್ವಿ ಬರುವಂತ ಹೋಗೋರ ಅಂತ ಹೇಳಿದ್ರಿ ಅವ್ರಿಗೆ. ಹಂಗಾಗಿ ಇವತ್ತು ಮದ್ವಿಗೂ ಬಂದ್ರಿ ಅವ್ರು. ಮತ್ ನಮ್ಮ ಮನೆಯವ್ರಿಗೆ ಆರಾಮಿಲ್ಲ ಅಂತೇಳಿ ಮತ್ ಅವ್ರ ಹಣ್ಣು ಅವು ಏನೇನೋ ತಗೊಂಬಂದ್ ಮತ್ತೆ ಮಾತಾಡ್ಸಕನು ಬಂದಾರಿ. ನಮಗಂತ್ರ ಬಾಳ ಖುಷಿ ಆತ್ರಿಪ್ಪ ಇವ್ರು ಬಂದಿದ್ದು.
ನನಗೂ ಭಾಳ ಖುಷಿ ಆಯ್ತು ನೋಡ್ರಿ ಭಯ್ಯಾಗ ಮಾತಾಡಿ, ಸುಮನ್ಗ. ಮತ್ತೆ ಇಲ್ಲಿ ಸಾನಿಯಾನು ಇದ್ದಾರ್ರಿ, ತಮನ್ನ ಅಲ್ಲೇ ಇದ್ದಾಳ್ರಿ, ಬಂದಿಲ್ಲ ತಮನ್ನ.
ತಮನ ಬಂದಿಲ್ರಿ ಆಂಟಿ, ಬಾ ಅಂತ ಹೇಳಿದ್ದಾರೆ ಆಕಿಗೆ.
ಹಾಂ, ಅಲ್ಲೇ ಇದ್ದಾಳೆ. ಹಾಂ,
ಆಕಿ ಅಲ್ಲೇ ಮದ್ರಂಗಿ ಅದನ್ನೆಲ್ಲ ತಕೊಂಡ್ ತಲೆ ಕುಂತಾಳ್ರಿ.
ಈಗ ನೋಡ್ರಿ ಎಲ್ಲರ್ಗ ಮಾತಾಡಿ ಮತ್ತೆ ಊಟ ಮಾಡಿ ಹೋಗ್ರಿ ಅಂತ ಹೇಳಿ ಊಟ ಮಾಡಿದ್ವಿ.
ನೀ ಆಪ ನೀವ್ ನಾ ಇವತ್ತೊಂದಿನ ಇದ್ದಿದ್ರ ಇನ್ನೂ ಖುಷಿ ಆಕತ್ರಿ ನಮಗ.
ಇಲ್ಲ ಇರ್ತಿದ್ವಿ ರೀ, ನಮ್ದು ನಮ್ಮ ಮನೆಯವ್ರ ಸ್ವಲ್ಪ ಕೆಲಸ ಐತಂತ್ರಿ, ಅವ್ರು ಮತ್ತೆ ಬಿಜಾಪುರ್ಗೆ ಹೋಗ್ತಾರ.
ನಾಳೆ ಒಲಿಮ ಐತ್ರಿ. ಹೌದ್ರಿ.
ಹಂಗಾಗಿ ಇಲ್ಲಾಂದ್ರೆ ಇದ್ದನ ಹೋಗ್ತಿದ್ವಿ ನಾವು.
ಹ್ಮ್ ಇದ್ದ ನಾಳೆ ಒಲಿಮ ಮುಗ್ಸಂದಕ ಹೋಗಿದ್ರ ಐತಿತ್ರಿ.
ಪಾಪ ಎಷ್ಟು ಹೇಳಕತ್ತಾರ, ನಾಳೆ ಫಂಕ್ಷನ್ ವಲಿಮಾ ಇದೆ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಕತ್ತಾರ. ಇರ್ಬೇಕಂತ ಹೇಳಿ ಮನ್ಸು ಐತ್ರಿ. ಮತ್ತೆ ಈಗ ನಮ್ಮ ಮನೆಯವ್ರದ್ದು ಒಂದು ಕೆಲಸ ಐತಲ್ಲ, ಹಂಗಾಗಿ ಅವ್ರು ಹೋಗ್ತಾರೆ ನಾಳೆ.
ಹ್ಮ್.
ಹಂಗಾಗಿ ಈಗೆಲ್ಲ ಊಟ ಹಂಗೆ ಕಳ್ಸಿಲ್ರಿ, ಊಟ ಗೀಟ ಮಾಡಿ ಎಲ್ಲ ಚಹಾ ಮಾಡಿದ್ರು ಬಂದ ತಕ್ಷಣ.
ರೀ ಮತ್ತೆ ನೀವ್ ಇಲ್ಲಿ ಬಂದಿರ ಅನ್ನೋದ್ರಾಗ ಅಂದ್ರ ಮತ್ತ ಅಮ್ಮ ಆ ಮನೇಲಿಂತ್ರ ಮತ್ತ ಅಡಿಗೆ ಕಟ್ ಕಳ್ಸಿದ್ರಿ, ಊಟ ಮಾಡ್ಸ ಕಳ್ಸುವ ಅವ್ರಿಗೆ ಅಂತೇಳಿ.
ಹಾಂ, ಆಂಟಿ ಊಟ ಮಾಡಿ ಕಳ್ಸು ಅಂತ ಹೇಳಿ ಮತ್ತೆ ಪಾಪ ಅಲ್ಲಿಂದ ಅವರು ಅಡ್ಗೆ ಕಳ್ಸ್ಯಾರ. ಭಾಳ ಖುಷಿ ಆಯ್ತು ನನ್ಗೆ. ಅವರು ಬಂದಿದ್ದಕ್ಕೆ ಭಾಳ ಖುಷಿ ಆದ್ರಿ ಅವರು. ಅವ್ರು ಸ್ವಲ್ಪ ವಿಡಿಯೋದಾಗ ನಾನು ತೊಗೋಬೇಕಂತ ಹೇಳಿದೆ, ಸ್ವಲ್ಪ ತೊಗೊಂಡಿನಿ, ಮಾತಾಡಿ ತೊಗೊಳೋದಾಗ್ಲಿಲ್ಲ ರೀ. ಮಾತಾಡ್ಬೇಕಂದ್ರೆ ನಾವು ಹೋಗ್ಬಿಟ್ಟಿದ್ರಿ, ಆಂಟಿ ಇದ್ದಿಲ್ಲ, ಹಾಗಾಗಿ ಇವತ್ತಾಗ್ಲಿರಿ.
ಹೌದ್ರಿ.
ಮತ್ತೆ ನೆಕ್ಸ್ಟ್ ಹೋದರೆ ಮಾತಾಡಿ ಬರೋದ್ರಿ ಫ್ರೆಂಡ್ಸ್ ಆಂಟಿಗೆ.
ಹಾ ರೀ.
ಹಾಂ ರೀ, ಮತ್ತೆ ಹೋಗಿ ಬರ್ತೀವಿ ಸುಮನ್.
ಹಾ ಅಪ್ಪ, ಹೋಗ್ಬರ್ರಿ, ಮತ್ ಬರ್ರಿ ಯಾವಾಗಾದ್ರ.
ಹಾಂ ಹಾಂ ಬರ್ತೀರಿ, ಮತ್ತೆ ಬರ್ತೀವಿ, ಬರೋದು ಹೋಗೋದು.
ಹಾ ರೀ. ಹಾ ರೀ. ಹ್ಮ್ ಆಯ್ತ್ ತಗೋರಿ.
ನೀವು ಬರ್ರಿ. ಹಾಂ,
ಹ್ಮ್ ಬರ್ತೇವ. ಇವ್ರು ಸ್ವಲ್ಪ ಆರಾಮಾಗ್ಲಿ ಆರಾಮಾಗ್ಲಿ ಅಂತೇಳಿ ನಾವ್ ಎಲ್ಲಿ ಇನ್ನೂ ನೋಡ್ರಿ ಮ್ಯಾರೇಜ್ಗೆ ಎಲ್ಲೆಲ್ಲಿ ಹೋಗಿ ಯಾರ್ಯಾರಿಗೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಕರಿಬೇಕು ಮಾಡಿದ್ವಿ.
ಹೌದ್ರಿ,
ನಾವ್ ಇವ್ರಿಗೆ ಆರಾಮಿಲ್ಲದಕ್ಕೆ ಎಲ್ಲಿ ಹೋಗಿಲ್ರಿಪ್ಪ. ಹಂಗಾಗಿ ಫೋನ್ಯಾಗ ಹೇಳ್ಬಿಟ್ಟಿದ್ವಿ ನಾವು.
ಆರಾಮಾಗ್ಲಿ ತಗೋರಿ ಭಯ್ಯಾಗ, ಆರಾಮಾಗಿಂದ ಬರೋದು ಹೋಗೋದು ಇರ್ತೈತ್ರಿ.
ಹ್ಮ್.
ಫಸ್ಟ್ ಅವ್ರಿಗೆ ಆರಾಮಾಗ್ಲಿ, ಹೌದಿಲ್ರಿ.
ಆತ್ ಆತ್ರಿ ಅಪ್ಪ. ಹ್ಮ್ ಹ್ಮ್ ಅಪ್ಪ, ಅವ್ರಿಗೆ ಆರಾಮ ಬರ್ತೇ ತಗೋರಿ.
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊರಿಗೆ ಹೋಗ್ತಾ ಇದ್ದೀರಿ. ಹೋಗಿಂದ ಮತ್ತೆ ಬ್ಲಾಗ್ ಇಲ್ಲೇ ಎಂಡ್ ಮಾಡಿದರೆ ಮಾಡ್ತೀನಿ ರೀ, ಮತ್ತೆ ನೆಕ್ಸ್ಟ್ ಬ್ಲಾಗ್ ಮಾಡಿದರೆ ಮಾಡ್ತೀನಿ friends. Okay, bye friends.
ಸುಮ್ಮನೆ ಏನು ಆಪಾರ ಹೇಳಾಗತ್ತೆ ವೀರ ಅಂತೇಳಿ ಅವ್ರು ಹೇಳಾಗತ್ತಿಲ್ಲ ನೋಡಿ.
ಹಾ ರೀ. ಅವ್ರ ಬೈಯರ್ಗೆ ಏನೋ ಅರ್ಜೆಂಟ್ ಕೆಲ್ಸ ಐತಂತ್ರಿ, ಬೆಳಿಗ್ಗೆ ಜಲ್ದಿನ ಹೋಗ್ಬೇಕಂತ, ಹಂಗಾಗಿ ಹೊಂಟ್ಯಾರ್ರಿ ಅವ್ರು.
ಇಲ್ಲಾಂದ್ರೆ ಇದ್ದು ಹೋಗ್ತಿದ್ವಿ ಭಯ್ಯ, ಮತ್ತೆ ಬರ್ತಿದ್ವಿ.
ಇಲ್ಲಾಂದ್ರೆ ಇದು ಆಪಾಗಂತ್ರ ಫುಲ್ ಮನ್ಸ್ ಐತಿ ಇರ್ಬೇಕಂತೇಳಿ.
ನಮಗೂ ಬೇಜಾರಾಕೈತಿ ಈಗ ಹೆಂಗ ಹೊಂಟ್ರೆ.
ಹೋಗಿ ಬರ್ತೀವಿ ಸುಮ್ಮನೆ.
ಹಾ ಹಾ ಹೋಗ್ಬರ್ರಿ.
ಭಾಳ ಖುಷಿ ಆಯ್ತು, ಎಷ್ಟು ಇದು ಮಾಡಿದ್ರಿ ಪಾಪ.
ಹ್ಮ್. ಹೌದ್.
ಅಪಾರ ನೆಕ್ಸ್ಟ್ ಟೈಮ್ ಬಂದ್ರೆ ವಸ್ತಿ ಇರ್ಬೇಕ್ರಿ ನೀವು.
ಆಯ್ತ್ರಿ.
ಇನ್ಶಾಲ್ಲ. ಹೋಗಿ ಬರ್ತೀವಿ ಸಾನಿಯಾ, ತಮ್ಮನ್ನ ಕೇಳಿ ಹೋಗ್ತಂತೇಳಿ.
ಹಾ, ಹೇಳ್ತೇತಾರಪ್ಪ.
ಹೋಗಿ ಬರ್ತೀವಿ ಭಯ, ಮತ್ತೆ ಬರ್ತೀವಿ.
ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ.